ಸವ್ಯಸಾಚಿ ಸುದ್ದಿಜಾಲ ವಾರ್ತೆಗಳಿಗೆ ಸ್ವಾಗತ. ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಡಾಕ್ಟರ್ ಎಚ್ ಡಿ ಚೌಡಯ್ಯ ಹಿತೈಷಿ ಬಳಗ ಹಾಗೂ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ ತಂತ್ರಶ್ರೀ ಸರ್ ಎಂ ವಿಶ್ವೇಶ್ವರಯ್ಯ ಹಾಗೂ ಡಾಕ್ಟರ್ ಎಚ್ ಡಿ ಚೌಡಯ್ಯ ಪ್ರತಿಮೆಗಳ ನಿರ್ಮಾಣಗಳ ಸಮಿತಿ ವತಿಯಿಂದ ಈ ದಿನ ತೊಂಬತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಸಮಾರಂಭವು ಗ್ರಾಮದಲ್ಲಿ ಶ್ರೀ ಬಲಮುರಿ ಗಣಪತಿ ಉದ್ಯಾನವನದಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಿ ಎಸ್ ಜಯಶಂಕರ್ ಬಾಬು, ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, P S engineering college Mandya, ಅಧ್ಯಕ್ಷರಾದ ಎಚ್ ಎಲ್ ಶಿವಣ್ಣನವರು, ಸಮಿತಿ ಪ್ರಧಾನ ಪೋಷಕರಾದ ಎಚ್ ಪಿ ರಾಮುರವರು, P T A trustee H B Mohan Kumar, Vijay Kumar, ಮುಖಂಡರಾದ ಬೋರೇಗೌಡ, ಶಂಕರೇಗೌಡ, ಪಂಚಾಯಿತಿ ಅಧ್ಯಕ್ಷ ರಮ್ಯಾ ಚೇತನ್, ಉಪಾಧ್ಯಕ್ಷರಾದ ನಾರಾಯಣ್ ಇನ್ನಿತ ಇನ್ನಿತರರು ಉಪಸ್ಥಿತರಿದ್ದರು.
ಶ್ರೀ ಚೌಡಯ್ಯನವರ ತೊಂಬತ್ತೆಂಟನೇ ಜನ್ಮದಿನದ ಅಂಗವಾಗಿ ಈ ದಿವಸ ಇಲ್ಲಿ ಸೇರಿದ್ದೇವೆ. ನಾವು ಈಗ ಚೌಡಯ್ಯನವ್ರ ಬಗ್ಗೆ ನಾವೇ ಜಾಸ್ತಿ ಹೇಳಬೇಕಾಗಿಲ್ಲ, ಯಾಕೆಂದರೆ ನಮ್ಮೂರಿನವರೇ ಬೇಕಾದಷ್ಟು ಕೆಲಸ ಮಾಡಿದ್ದಾರೆ, ಊರಿನ ಅಭಿವೃದ್ಧಿ ಮಾಡಿದ್ದಾರೆ, ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಿದ್ದಾರೆ, ರಸ್ತೆಗಳ ಅಭಿವೃದ್ಧಿ ಮಾಡಿದ್ದಾರೆ, ಸಹಕಾರ ರತ್ನ ಅಂತ ಪ್ರಶಸ್ತಿ ಬಂದಿದೆ. ನಾಲ್ಕು ಸಾರಿ ಎಮ್ ಎಲ್ ಎ ಆಗಿದ್ದರು, ಒಂದು ಸಾರಿ ಎಮ್ ಎಲ್ ಸಿ ಆಗಿದ್ದರು. ಇವೇನು ನಾವೇನು ನಮಗೇನು ಅವ್ರ ಬಗ್ಗೆ ಇಷ್ಟ ಮಾತಾಡಬೇಕಾಗಿಲ್ಲ. ಅವ್ರಿಗೆ ಆಪ್ತರಾಗಿದ್ದಂಥವ್ರು, ಬಹಳ ಆಪ್ತರಾಗಿದ್ದಂಥ ಜಯಶಂಕರ್ ಬಾಬು ಅವರು. ಜಯಶಂಕರ್ ಬಾಬು ಅವರು ಒಳ್ಳೆಯ ಮೃದು ಸ್ವಭಾವದವರು, ನಿವೃತ್ತ ಸಿವಿಲ್ ಇಂಜಿನಿಯರ್ ಪ್ರೊಫೆಸರು, ಇವರು ನಮ್ಮ ಈ ಪಿ ಎಸ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದರು. ನಮ್ಮ ನಮ್ಮ ಊರಿನ ಯಾವುದೇ ಕೆಲಸ ಗೌಡ್ರು ಬನ್ನಿ ಅಂತ ಬರೋರು. ನಾವು ಅವರ ಕಾಲ ಆದ ನಂತರ ನಾವು ಕೂಡ ಸರ್ ಬನ್ನಿ ಸರ್, ನಮ್ಮ ಊರಿನಲ್ಲಿ ಒಂದು ಸ್ವಲ್ಪ ಏನೋ ಒಂದು ದೇವಸ್ಥಾನದ ಹತ್ರ ಒಂದು ಸ್ವಲ್ಪ ಕೆಲಸ ಅಂದರೆ ಒಂದು ಚೂರು ಮರು ಮಾತಾಡ್ತಾನೆ. ನಮ್ಮ ಊರ ಬಗ್ಗೆ ಅಷ್ಟೊಂದು ಗೌರವ ಇಟ್ಕೊಂಡಿದ್ದಾರೆ, ಚೌಡಯ್ಯನವ್ರ ಬಗ್ಗೆ ಅಷ್ಟೊಂದು ಗೌರವ ಇಟ್ಕೊಂಡಿದ್ದಂಥವ್ರು. ಇವರನ್ನ ಆ ಈ ಸಂದರ್ಭದಲ್ಲಿ ಸನ್ಮಾನ ಮಾಡಬೇಕು ಅಂತ ಹೋಗಿ ಕೇಳ್ಕೊಂಡಾಗ ಅವ್ರು ಒಪ್ಪಲೇ ಇಲ್ಲ. ಅಯ್ಯೋ ಗೌಡ್ರು ನನಗೆ ಆಗಲೇ ಹೇಳ್ಬಿಡ್ತಾ ಇದು ಮಾಡ್ತಿದ್ದಾರೆ, ದಯವಿಟ್ಟು ಮಾಡಿ ನಿಂತ ಆಟನೇ ಮಾಡಿದ್ರು. ಕೊನೆಗೆ ಬಲವಂತವಾಗಿ ಒಪ್ಪಿಸಿ ಕರ್ಕೊಂಡು ಬಂದಿದ್ವಿ. ಇಂಥವ್ರಿಗೆ ಆ ಗೌಡ್ರಿಗೆ ಈ ಜನ್ಮದಿನ ಸಂದರ್ಭದಲ್ಲಿ ಒಂದು ಸನ್ಮಾನ ಮಾಡುವಂಥ ಅವಕಾಶ ನಮ್ಗೆ ಸಿಕ್ಕಿದೆ. ದೇವರು ಅವರಿಗೆ ಆಯುರ ಆರೋಗ್ಯ ಕುಟುಂಬಕ್ಕೆ ಕೊಡಲಿ, ಅವ್ರು ದೀರ್ಘಕಾಲ ಬಾಳಲಿ ಅವರು ಅಂತ ಹೇಳಿ ನಾನು ಆಶಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಉತ್ತಮ ಸಮಾಜ ಸೇವೆಯನ್ನು ಮಾಡಿ ಒಂದು ನಿಷ್ಠಾವಂತ ಪ್ರಾಮಾಣಿಕ ರಾಜಕಾರಣಿ ಎನಿಸಿಕೊಂಡಂಥ ಪೂಜ್ಯ ಚೌಡಯ್ಯನವರು ನಮ್ಮ ಗ್ರಾಮದವರು ಹೇಳೋದಕ್ಕೆ ನಮಗೆಲ್ಲ ತುಂಬ ಹೆಮ್ಮೆ ಆಗುತ್ತೆ. ಈ ದಿನ ತೊಂಬತ್ತೆಂಟನೇ ಜನ್ಮ ದಿನಾಚರಣೆಯ ಅಂಗವಾಗಿ ಇವತ್ತೇನು ಅವರ ನಿಕಟವರ್ತಿಗಳಾಗಿ ಬಹಳ ಹತ್ತಿರವಾಗಿ, ಯಾಕೆಂದ್ರೆ ಅವರು ಅದು ಇವತ್ತಿನ ಕಲಿಸುವ ಸಮಾಜದಲ್ಲಿ ಬಹಳ ಅತ್ಯಂತ ಸರಳ ಸಜ್ಜನಿಕೆಯಾಗಿ ಉತ್ತಮವಾಗಿ ಕೆಲಸ ನಿರ್ವಹಿಸುವಂಥವ್ರನ್ನ ಬಹಳ ಹತ್ತಿರವಾಗಿ ಗುರುತಿಸ್ತಾ ಇದ್ರು. ಅಂಥವ್ರಲ್ಲಿ ನಮ್ಮ ಜಯಶಂಕರ್ ಬಾಬು ಸಾಹೇಬರು ಒಬ್ಬರು ಒಬ್ಬರು ಅವರನ್ನ ಕರೆದು ಇಲ್ಲಿ ಇವತ್ತು ನಾವು ಸನ್ಮಾನಿಸಲಿಕ್ಕೆ ನಮಗೆ ಒಂದು ರೀತಿ ಒಂಥರ ಬಹಳ ಒಂದು ರೀತಿ ಚೌಡಯ್ಯನವರು ಕೊಟ್ಟಂಥ ಪ್ರೇರಣೆ, ಅವರು ಕೊಟ್ಟಂಥ ಒಂದು ಉತ್ಸಾಹ, ಒಂದು ಉತ್ಸಾಹ ಅಂತ ಅನ್ ಅನ್ ಅನ್ಸ್ಕೊಳ್ತೀವಿ. ಭಗವಂತ ಜಯಶಂಕರ್ ಬಾಬು ಸಾಹೇಬರಿಗೆ ಮತ್ತು ಅವರ ಸಂಸಾರಕ್ಕೆ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಆಶಿಸ್ತಾ, ಪೂಜ್ಯ ಚೌಡಯ್ಯನವ್ರ ಬಗ್ಗೆ ಹೇಳಬೇಕು ಅಂದರೆ ಈಗ ತಾನೇ ಶಿವಣ್ಣನವರು ಹೇಳಿದ್ರು. ಪೂಜ್ಯ ಚೌಡಯ್ಯನವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೈದರಂದು ನಮ್ಮ ಗ್ರಾಮದ ರೈತಾಪಿ ಕುಟುಂಬದಲ್ಲಿರ್ತಕ್ಕಂಥ ಪೂಜ್ಯ ದೊಡ್ಡದೇವರು ಹಾಗೂ ಸಣ್ಣಿಂಗಮ್ಮನವರ ಸುಪುತ್ರರಾಗಿ ಜನಿಸಿ ಅವರು ಹಾಕಿದಂಥ ಹೆಜ್ಜೆ ಹೊಳಲು ಗ್ರಾಮದಿಂದ ಈ ಮಣ್ಣಿನಿಂದ ಹಿಡಿದು ಏನು ಕರ್ನಾಟಕ ವಿಧಾನಸೌಧದ ಆಡಳಿತ, ಈ ನಾಡಿನ ಆಡಳಿತ ನಿರ್ವಹಣೆ ಮಾಡುವಂತಕ್ಕಂಥ ವಿಧಾನಸೌಧದವರೆಗೆ ಅವ್ರು ಹಾಕ್ತಂಥ ಹೆಜ್ಜೆ ಬಹಳ ಅಮೋಘವಾದದ್ದು. ಬಹುಶಃ ತಾವೆಲ್ಲ ಅವ್ರ ಇತಿಹಾಸವನ್ನು ಕೇಳಿರ್ತೀವಿ. ಇವತ್ತಿನ ರಾಜಕಾರಣಿಗೆ ರಾಜಕಾರಣಿಗಳಿಗೆ ನಾವು ಹೋಲಿಕೆ ಮಾಡಲಿಕ್ಕೆ ಆಗಲ್ಲ. ಇವತ್ತು ಲಕ್ಷ ಲಕ್ಷ ಮಂದಿ ರಾಜಕಾರಣಿಗಳು ಬಂದು ಅವ್ರಿಗೆ ಸಮಾನ ಅಂತ ಹೇಳ್ಬೋದು. ಅವತ್ತಿನ ಪೀಳಿಗೆಯಲ್ಲಿ ಬಹುಶಃ ನಾವು ಸಣ್ಣದು, ನಾವೆಲ್ಲ ವಿದ್ಯಾರ್ಥಿ ಜೀವನದಲ್ಲಿ ಓದ್ತಾ ಇರ್ಬೇಕಾದ್ರೆ ಇವತ್ತೇನು ಪರಮ ಪೂಜ್ಯ ಅಂತ ಪೂಜ್ಯ ದೇವೇಗೌಡರಿದ್ದಾರೆ, ಈ ರಾಷ್ಟ್ರವನ್ನು ಆಳಿದಂಥ ಪೂಜ್ಯ ದೇವೇಗೌಡರು, ದೇವೇಗೌಡರಿಗೆ ಸರಿಸಾಟಿಯಾಗಿ ಹೋರಾಟವನ್ನು ಮಾಡಿದಂಥವ್ರು ಪೂಜ್ಯ ಮಾದೇಗೌಡರು, ಚೌಡಯ್ಯನವರು. ನಾನು ಹತ್ರವಾಗಿ ನೋಡಿದ್ವಿ, ಭಾಳ ನಾವು ಕಾಲೇಜ್ ಜೀವನ ಭಾಳ ಹತ್ರವಾಗಿ ನೋಡಿದ್ವಿ. ನಮ್ಮ ದುರಾದೃಷ್ಟ ಅವರು ಅವ್ರ ಆಮೇಲೆ ಬರ್ದಿಲ್ಲ ಅಂತ ಕಾರಣಕ್ಕೆ ಅವರು ಈ ರಾಷ್ಟ್ರದಲ್ಲಿ ಮಂತ್ರಿ ಆಗುವಂಥ ಅವಕಾಶ ಲಭಿಸಲಿಲ್ಲ. ಬಹುಶಃ ಅವರು ಹಾಕೊಟ್ಟ ಮಾರ್ಗದರ್ಶನದಲ್ಲಿ ಮಾರ್ಗದರ್ಶನದಲ್ಲಿ ಅವ್ರದ್ದು ಕೆಲವು ಸನ್ನಿವೇಶದಲ್ಲಿ ನಮಗೆ ಶಿವಣ್ಣವ್ರಿಗೂ ಸಾಕಷ್ಟು ಸಾರಿ ಹೇಳ್ತಾ ಇದ್ರು. ಕೆಲವು ಸನ್ನಿವೇಶದಲ್ಲಿ ನಮ್ಮ ಗ್ರಾಮ ಹೆಂಗಿತ್ತು, ನಮ್ಮ ಉಯ್ಯಪ್ಪ ಮನೆ ಮುಂದೆ ಮೇಲ್ಗಡೆ ಹೋದ್ರೆ ಕೋಟೆ ಬಡ ಯಾವ ಥರ ಇತ್ತು, ಯಾವ ರೂಪದಲ್ಲಿ ಇತ್ತು ಅಂತ ಕೆಲವು ಕಿರುಪರಿಚಯ ಮಾಡ್ತಾ ಇದ್ರು. ಈ ಗ್ರಾಮದ ಸಕಲ ಅಭಿವೃದ್ಧಿಗೆ, ಸಕಲ ಎಲ್ಲ ಮೂಲಭೂತ ಸಮಸ್ಯೆಗೆ ಸ್ಪಂದಿಸಿದಂಥ ಒಂದು ಮಹಾನ್ ವ್ಯಕ್ತಿ. ಅವರು ಹಾಕೊಟ್ಟ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮುನ್ನಡೆಯೋಣ. ಏನು ಈ ತಾಲೂಕಿಗೆ ಅವರು ಒಂದು ಮಾರ್ಗದರ್ಶನದಲ್ಲಿ ಈ ತಾಲೂಕಿಗೆ ನಮ್ಮ ಗ್ರಾಮ ಒಂದು ಮಾದರಿಯಾಗಿತ್ತು. ಇವತ್ತು ತದನಂತರ ನಮ್ಮ ಗ್ರಾಮದ ಹಿರಿಯ ಮುತ್ಸದ್ದಿಗಳಾದಂಥ ಪೂಜ್ಯ ಶಿವಣ್ಣನವರ ಮಾರ್ಗದರ್ಶನದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ನಾವು ಏನು ಅವರ ಕಾಲಾನಂತರ ಅವರ ಒಂದು ಪ್ರತಿಮೆಯನ್ನು ನಾವು ಇಲ್ಲಿ ಅನಾವರಣ ಮಾಡಿ ಈ ಗ್ರಾಮಕ್ಕೆ ಅವರ ಒಂದು ಇತಿಹಾಸವನ್ನ ನಿರ್ಮಾಣ ಮಾಡುವಂತ ಮುಂದಿನ ಪೀಳಿಗೆ ನೆನೆಸುವಂತ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಶಿವ ನಮ್ಮ ಶಿವಣ್ಣನವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಸೇರಿ ಗ್ರಾಮದ ಮುಖಂಡರು ಮಾಡಿದ್ದೇವೆ. ಅವರು ಹಾಕೊಟ್ಟ ಮಾರ್ಗದರ್ಶನದಲ್ಲಿ ನಮ್ಮ ಗ್ರಾಮದ ಜನತೆ ಮುನ್ನಡೆಯೋಣ, ಈ ಗ್ರಾಮಕ್ಕೆ ಈ ತಾಲೂಕಿಗೆ ಮಾದರಿಯಾಗಿ ಇರೋಣ ಅಂತ ಹೇಳ್ಬಿಟ್ಟು ನಾನು ಆಸ್ತಿ ಬರುವ ನೂರನೇ ವರ್ಷ ನಮ್ಮ ಶಿವಣ್ಣವ್ರು ಹೇಳ್ತಾ ಇದ್ರು, ನೂರನೇ ವರ್ಷ ಬಹಳ ಚೆನ್ನಾಗಿ ಮಾಡಬೇಕು, ಬಹಳ ಅದ್ದೂರಿಯಾಗಿ. ಇವತ್ತೇನು ನಮ್ಮ ಕಾಲೇಜಿನಲ್ಲಿ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಸಾಕಷ್ಟು ಈ ಶಾಲೆಗೆ ಮತ್ತು ಶಾಲೆ ಮಕ್ಕಳಿಗೆ ಕೆಲವು ಎಲ್ಲ ಮನೋರಂಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಉತ್ತಮ ವಾತಾವರಣವನ್ನು ಸೃಷ್ಟಿಸಿ ಬಹುಶಃ ಈ ಜಿಲ್ಲೆಯಲ್ಲಿ ಅವರು ಏನು ಪ್ರತಿನಿಧಿಸಿದ್ರು, ಈ ಜಿಲ್ಲೆಯನ್ನು ಪ್ರತಿನಿಧಿಸಿ ಈ ರಾಜ್ಯಕ್ಕೆ ಒಂದು ಆಡಳಿತವನ್ನು ಕೊಟ್ಟರು, ಆ ಮೆರುಗನ್ನು ತೋರ್ಪಡಿಸೋಣ ಮೂರು ನೂರೇ ವರ್ಷಕ್ಕೆ ಅಂತ ಹೇಳ್ತಾ ಇದ್ರು. ಆ ನಿಟ್ಟಿನಲ್ಲಿ ತಾವೆಲ್ಲ ಅವತ್ತಿನ ದಿನಗಳಲ್ಲಿ ತಾವೆಲ್ಲ ಅವ್ರ ಜೀವನಕ್ಕೆ ಸಹಕಾರ ಮಾಡಬೇಕು. ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನು ಕೊಡಲಿ, ನಮ್ಮ ಗ್ರಾಮಕ್ಕೆ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮುನ್ನಡೆಯೋಣ ಅಂತ ಹೇಳಿ ನಾನಾದ್ರೂ ಆರಿಸಿ ನನಗೆ ಈ ಮಾತನಾಡಲು ಅನುವು ಮಾಡಿಕೊಂಡ ಎಲ್ಲ ಗ್ರಾಮಸ್ಥರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ನನಗೆ ತುಂಬ ಸಂತೋಷ ಆಗುತ್ತೆ ನೀವು ಅವ್ರನ್ನ ನೆನ್ಕೋತಾ ಇರೋದು. ಅಂಥ ಪ್ರಾಮಾಣಿಕ ರಾಜಕಾರಣಿನ ನಮ್ಮ ಜೀವನದಲ್ಲಿ ಬಹುಶಃ ನಮಗೆ ನೋಡೋಕ್ಕಾಗಲೇ ಇಲ್ವೇನೋ. ಇವತ್ತಿನ ಇದರಲ್ಲಿ ಅಂಥವ್ರು ಬರೋದು ತುಂಬ ಕಷ್ಟ ಇದೆ. ಅಂಥವ್ರನ್ನ ನೆನ್ಕೊಂಡು ಅವರ ಹೆಸರಲ್ಲಿ ನಾನು ಮಾಡಿರೋ ಒಂದು ಕಿಂಚಿತ್ತು ಸೇವೆಗೆ ಸನ್ಮಾನ ಅಂತ ಮಾಡಿದ್ದೀರಿ. ಅದಕ್ಕೆ ನಾನು ಎಷ್ಟು ಅರ್ಹನ ಅಂತ ನನಗೆ ಗೊತ್ತಿಲ್ಲ. ನಾನು ತಮ್ಮೆಲ್ಲರಿಗೂ ವಂದಿಸಿ ಅದು ಏನಿದೆ ಆ ಚಿರಋಣ ಇದರಿಂದ ಮಾಡ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಇದು ಕೊಟ್ಟು.